Hey guys, welcome back to my channel. So ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮದು ಒಂದು ಹರಕೆ ಇತ್ತು. ಸಿದ್ದಾಪುರದ ಕಾಳಮ್ಮನ ದೇವಸ್ಥಾನದಲ್ಲಿ ಅಕ್ಕಿ ಹಾಗೆ ತೆಂಗಿನಕಾಯಿ ತೊಲಭಾರದ ಒಂದು ಹರಕೆ ಇದ್ದಿತ್ತು. ಸೊ ಅದನ್ನು ಮುಗಿಸಿ ಬರೋಣ ಅಂತ ರೆಡಿ ಆಗ್ತಾಯಿದ್ವಿ. ಅಪ್ಪನ ಮನೆಯಲ್ಲೇ ಇದ್ವಿ. ಹಾಗೆ ಒಂದು ಪ್ರಸಾದವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಬಾಳೆಹಣ್ಣೆಲ್ಲ ಹಾಕಿ ಒಂದು ಶೀರಾ ಥರ ಮಾಡಿದ್ವಿ. ಹಾಗೆಯೇ ಬರೋದೆಲ್ಲ ಲೇಟಾಗುತ್ತೆ ಅಂತ ಹೇಳಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಹಾಗೆಯೇ ನಮ್ಮಪ್ಪ ಇಲ್ಲಿಂದನೂ ಒಂದು ಸ್ವಲ್ಪ ಮಾವಿನಕಾಯಿನ ತಂದಿದ್ದರು. ಅದು ಉಪ್ಪಲ್ಲಿ ಹಾಕಿ ಇಟ್ಟಿರೋದನ್ನು ಮೈಥಿಲಿ ತಿಂತಾಯಿದ್ಲು. ಪೂಜೆ ಎಲ್ಲ ಆಗಿತ್ತು. ಹಾಗೆಯೇ ತುಲಾಭಾರಕ್ಕೆ ಅಂತ ಹೇಳಿ ಅಕ್ಕಿ, ತೆಂಗಿನಕಾಯಿ ಎಲ್ಲದೂ ಕೂಡ ರೆಡಿಯಾಗಿತ್ತು. ಸೊ ಇವಾಗ ನಾವು ಹೊರಟ್ವಿ. ನಾನು, ಮೈಥಿಲಿ, ಅಪ್ಪ, ಅಮ್ಮ ಹಾಗೆ ನಮ್ಮ ಮನೆಯವರು. ಅತ್ತೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಬರಲಿಲ್ಲ. ಸೊ ಹೋಗಿ ಎಷ್ಟೊತ್ತಾಗುತ್ತೆ ಬರೋದು ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಆಗಿತ್ತು. ನಾವು ಸಣ್ಣವರಿದ್ದಾಗ ನಮ್ಮ ಅಕ್ಕ ಅವರಿಗೆ ಒಂದು ಸಲ ಮಾಡಿದರು ತುಲಾಭಾರವನ್ನು. ಅದನ್ನ ಮಾತ್ರ ಇವಾಗಲೂ ಕೂಡ ನೆನ್ಕೊಳ್ಬೇಕು, ಹಾಗಾಗಿತ್ತು. ಇದೇ ಥರ ಬಿರು ಬಿರು ಬೇಸಿಗೆ ಆಗಿತ್ತು. ಆ ಟೈಮಲ್ಲೇ ತುಲಾಭಾರ ಮಾಡುವಂಥ ಟೈಮಲ್ಲೇ ಜೋರಾಗಿ ಮಳೆ ಕೂಡ ಬಂದಿತ್ತು. ಆಮೇಲೆ ನಾವು ಯಾರಿಗೂ ಹೇಳಿರಲಿಲ್ಲ, ಆದರೂ ಕೂಡ ವಾಲಗದವರು ಕೂಡ ಬಂದಿದ್ದರು. ಅದೆಲ್ಲ ಒಂಥರ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು, ಪಾಸಿಟಿವಿಟಿ ಅಂತ ಅನಿಸುತ್ತೆ. ಜೋರಾಗಿ ಇದೇ ಥರ ಬಿರು ಬಿರು ಬೇಸಿಗೆ ಆಗಿತ್ತು. ಚೆನ್ನಾಗಿ ಮಳೆ ಬಂದಿತ್ತು. ಹೇಳ್ದೆ ಕೇಳದೆ ವಾಲಗದವ್ರು ಕೂಡ ಬಂದಿದ್ದರು. ಏನೋ ಒಂಥರ ಅದೆಲ್ಲ ಖುಷಿ ಆಗುತ್ತೆ ಅಲ್ವಾ. ಸೊ ಅದಂತೂ ತುಂಬ ಚೆನ್ನಾಗಿ ಆಗಿತ್ತು ಆ ತುಲಾಭಾರ. ಸೊ ಯಾರದ್ದೇ ತುಲಾಭಾರ ಆದರೂ ಕೂಡ ಅದು ನೆನಪಾಗೇ ಆಗುತ್ತೆ ನನಗಂತೂ. ನಾನು ಸ್ವಲ್ಪ ಚಿಕ್ಕವಳಿದ್ದೆ ಆವಾಗಲೇ ಈ ಥರ ಆಗಿತ್ತು, ನನಗೆ ನೆನಪಿದೆ. ನಾವು ಸ್ವಲ್ಪ ಜಾಸ್ತಿನೇ ಕಾಳಮ್ಮನ ದೇವಸ್ಥಾನಕ್ಕೆ ನಡ್ಕೊಳ್ಳೋದು. ನಾನು ಯಾವುದೋ ಒಂದು ವ್ಲಾಗಲ್ಲಿ ಹಾಕಿದ್ದೆ ಅಂತ ಅನಿಸುತ್ತೆ. ಸಿದ್ದಾಪುರದಲ್ಲಿ ಇದೆ ಕಾಳಮ್ಮನ ದೇವಸ್ಥಾನ. ಹಾಗೆಯೇ ಇಲ್ಲಿ ಹೋಗುವಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಕಾಣಿಸುತ್ತೆ. ಅದು ಕೂಡ ತುಂಬ ಚೆನ್ನಾಗಿ ಆಗಿದೆ. ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹಾಗೆಯೇ ಕಾಳಮ್ಮನ ದೇವಸ್ಥಾನ ಆಗಿರ್ಬೋದು, ಅಲ್ಲೆಲ್ಲ ಹೋದರೆ ವಾಪಸ್ ಬರಬೇಕು ಅಂತಲೇ ಅನಿಸೋದಿಲ್ಲ, ಕುತ್ಕೊಂಡೇ ಇರಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಹೀಗೆ ಭಕ್ತಿ ಬರುತ್ತೆ ತುಂಬಾ. ಇವಾಗಂತೂ ಕಾಳಮ್ಮನ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮಪ್ಪ ಮೊದಲೇ ಬಂದು ಕೇಳಿ ಎಲ್ಲ ಮಾಡ್ತಾಯಿದ್ರು. ನಾವು ರೆಡಿಯಾಗಿ ಸ್ವಲ್ಪ ಹೊರಡೋದು ಲೇಟಾಯಿತು. ನೋಡಿ, ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಆಗಿದೆ. ಮೈಥಿಲಿಗಂತೂ ಸ್ವಾಮಿ ಮನೆಗೆ ಹೋಗೋಣ ಅಂತ ಹೇಳಿದ್ವಿ. ಸೊ ಅವಳು ಕೂಡ ಬೆಳಗ್ಗೆನೇ ಎದ್ದು ಬೇಗನೆ ರೆಡಿಯಾಗಿ ಫುಲ್ಲು ಖುಷಿಯಿಂದ ಹೊರಟಿದ್ಲು. ಅವಳು ಈಗ ಹಾಗೆಯೇ ಮನೆಯಲ್ಲಿ ಎಷ್ಟು ಕಿಲಾಡಿ ಆಗಿರ್ತಾಳೋ, ಹೋದಲ್ಲಿ ಅದರ ಎರಡು ಪಟ್ಟು ಕಿಲಾಡಿಯನ್ನು ಮಾಡ್ತಾಳೆ. ಹಿಡ್ಕೊಳ್ಳಿಕ್ಕೇ ಆಗೋದಿಲ್ಲ ಒಬ್ಬರ ಹತ್ರ ಎಲ್ಲ, ಸುಸ್ತಾಗ್ಬಿಡತ್ತೆ ಅವಳ ಜೊತೆ ಓಡಾಡಿ ಓಡಾಡಿ.
ತುಂಬ ಕಪಿ ಥರ ಆಡ್ತಾ ಇರ್ತಾಳೆ. ಅದೇ ಹೇಳ್ತೀವಿ, ಎಲ್ಲೂ ಕರ್ಕೊಂಡೇ ಹೋಗೋದು ಬೇಡ ಅಂತ ಅನಿಸುತ್ತೆ. ಕೆಲವು ಸಲ ಮುಜುಗರ ಆಗೋ ರೀತಿ ಕೂಡ ನಡ್ಕೊಳ್ತಾಳೆ. ಮಕ್ಕಳು ಅಂದರೆ ಹಾಗೆ ಅಂತ ಹೇಳ್ತಾರೆ, ಆದರೂ ಕೂಡ ನಮಗೆ ಏನೋ ಒಂಥರ ಹೊಸದಾಗಿರೋದ್ರಿಂದ ಎಲ್ಲ ತಾಯಂದ್ರಿಗೂ ಅದೇ ಥರ ಫೀಲ್ ಆಗ್ಬೋದು. ನನಗಂತೂ ಒಂಥರ ಮುಜುಗರ ಜಾಸ್ತಿ ಆಗುತ್ತೆ. ಎಲ್ಲಾದರೂ ಹೋದರೆ ಏನಾದರೂ ತಿನ್ನೋಕೆ ಕೊಡಿ ಅಂತ ಕೇಳೋದು, ಕುಡಿಯೋಕೆ ಕೊಡಿ ಅಂತ ಕೇಳೋದು, ಅದೆಲ್ಲ ಸ್ವಲ್ಪ ಬೇಜಾರಾಗುತ್ತೆ. ಆದರೂ ಮಕ್ಕಳು ಅಂತ ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳು ಹಾಗೆ ಅಲ್ವಾ. ಸೊ ಇಲ್ಲಿ ಅವಳು ಕೂಡ ಕಾಳಮ್ಮನ ನೋಡ್ತಾ ಮಂತ್ರವನ್ನು ಹೇಳ್ತಾ ಇದ್ಲು. ಕೆಲವು ಸತಿ ಅನಿಸುತ್ತೆ ಅತಿಯಾದ ಬುದ್ಧಿ ಇದೆ, ನಾವು ಹೇಳ್ಕೊಡೋಕ್ಕಿಂತ ಮೊದಲೇ ಎಲ್ಲ ಮಾಡ್ತಾಳೆ ಅಂತೆಲ್ಲ ಅನಿಸುತ್ತೆ. ಕೆಲವು ಸಲ ಏನಿಲ್ಲ ಅಂತೆಲ್ಲ ಅನಿಸುತ್ತೆ. ಎಲ್ಲ ಮಕ್ಕಳು ಒಂದೇ ಥರ ಅಂತ ಅನಿಸುತ್ತೆ. ಹಾಗೆಯೇ ಇಲ್ಲಿ ಮಂಗಳಾರತಿಯನ್ನೆಲ್ಲ ಮಾಡಿ ಆಮೇಲೆ ತೊಲಭಾರವನ್ನು ಮಾಡೋಣ ಅಂತ ಹೇಳಿದರು. ಹಾಗೆ ಒಂದು ಸಲ ಮಂಗಳಾರತಿ ಮುಗೀತು. ಇವಾಗ ತೊಲಭಾರಕ್ಕೆ ಅಂತ ಹೇಳಿ ತಕ್ಕಡಿ ಪೂಜೆಯನ್ನು ಮಾಡ್ತಾಯಿದ್ರು. ಮೈಥಿಲಿಗಂತೂ ತಾನು ಕೂಡ ಇದರ ಮೇಲೆ ಕೂತ್ಕೊಳ್ಬೇಕು, ಆಟ ಆಡಬೇಕು ಅಂತ ಅನಿಸಿತ್ತು. ಅವಳಿಗೆ ಪಾರ್ಕಲ್ಲೆಲ್ಲ ಇರುತ್ತಲ್ಲ ಏರು ಇಳಿತ ಆ ಥರ ಆಟ ಅಂತ ಅನಿಸಿತ್ತೇನೋ, ಆಡಬೇಕು ಆಡಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಅವಳದ್ದು ಕೂಡ ಒಂದು ತೊಲಭಾರದ ಹರಕೆ ಇದೆ ಮಂಜುಗುಣಿ ದೇವಸ್ಥಾನದಲ್ಲಿ. ನಾವು ಹೋದಾಗ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಹರಕೆಗೆ 12 ವರ್ಷ ಆಯಸ್ಸು ಅಂತ ಹೇಳ್ತಾರೆ. ನನಗೆ ಒಂದು ಸ್ವಲ್ಪ ಹುಷಾರಿಲ್ದಾಗಿದ್ದಾಗ ನಮ್ಮಮ್ಮ ಈ ಹರಕೆಯನ್ನು ಹೇಳ್ಕೊಂಡಿದ್ರು. ದೇವ್ರ ದಯದಿಂದ ಇವಾಗ ನನಗೆ ಪೂರ ಗುಣ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ನೋಡಬೇಕು ಮುಂದೆ ಏನು ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮಮ್ಮ ಒಂದೇ ಸಮ ಹಠ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಿನಗೆ ಇವಾಗ ಕಡಿಮೆ ಆಗಿದೆ, ಇವಾಗಲೇ ಅದು ಹರಕೆಯನ್ನು ತೀರಿಸ್ಬೇಕು, ಲೇಟ್ ಮಾಡಬಾರ್ದು, ನನ್ನ ಮನಸ್ಸಿಗೆ ಯಾಕೋ ಹಾಗೆ ಅನ್ನಿಸ್ತಾ ಇದೆ, ಸೊ ಬೇಗ ಹೋಗಿ ಈ ಹರಕೆಯನ್ನು ತೀರ್ಸೋಣ ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ನಾನು ಅದೇ ಹೇಳ್ತಾಯಿದ್ದೆ, ಅಮ್ಮ ಹರಕೆಗೆಲ್ಲ 12 ವರ್ಷ ಆಯಸ್ಸಿರುತ್ತೆ, ಸ್ವಲ್ಪ ದಿನ ಲೇಟಾಗೇ ಮಾಡೋಣ, ಏನಾಗೋದಿಲ್ಲ ಅಂತೆಲ್ಲ ಹೇಳಿದ್ರು ಕೂಡ ನಮ್ಮಮ್ಮ ಇಲ್ಲ, ನನಗೆ ಅರ್ಜೆಂಟ್ ಮಾಡಿಸ್ಲೇಬೇಕು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ದೇವರು ಅವ್ರಿಗೆ ಯಾವಾಗ ಬೇಕೋ ಆವಾಗಲೇ ಎಲ್ಲ ಹರಕೆನೂ ತೀರಿಸ್ಕೊಳ್ಳೋದು ಅಂತ ಅನಿಸ್ಬಿಡ್ತು. ಇದು ಯಾವುದೇ ಕೂಡ ಪ್ಲ್ಯಾನ್ ಇರಲಿಲ್ಲ, ಹಾಗೆ ಸಡನ್ನಾಗಿ ಆಗೋಯ್ತು ಈ ಹರಕೆ. ನಮ್ಮದು ಇನ್ನೂ ಸ್ವಲ್ಪ ಹರಕೆ ಎಲ್ಲ ಇದೆ. ಕಷ್ಟ ಬಂದಾಗ ವೆಂಕಟರಮಣ ಅಂತ ಹೇಳಿದಾಗಲೇ ನಾವು ನಮಗೇನಾದರೂ ಆದಾಗ ಹರಕೆಯನ್ನು ಹೇಳ್ಕೊಳ್ಳೋದು ಜಾಸ್ತಿ. ಆದರೆ ನಾನಂತೂ ಹರಕೆಯನ್ನು ಜಾಸ್ತಿ ಹೇಳ್ಕೊಳ್ಳೋದಿಲ್ಲ, ಯಾಕೆಂದರೆ ಕಷ್ಟದಲ್ಲಿದ್ದಾಗ ಹೇಳ್ಕೊಬಿಡ್ಬೋದು, ಆದರೆ ಮಾಡೋದು ತುಂಬಾ ಕಷ್ಟ. ಸೊ ನೆನಪಿರೋದು ಇಲ್ಲ. ಹಾಗಾಗಿ ನಾನಂತೂ ತುಂಬ ಹರಕೆಗಳನ್ನೆಲ್ಲ ಹೇಳ್ಕೊಳ್ಳೋದಿಲ್ಲ. ಯಾವುದೋ ಒಂದು ಚಿಕ್ಕ ಪುಟ್ಟ ಹರಕೆಯನ್ನು ಹೇಳ್ಕೊಂಡು ಬಿಟ್ಬಿಡ್ತೀನಿ. ಹೇಳ್ಕೊಳ್ಳೋದೇ ಇಲ್ಲ ಅಂತ ಇಲ್ಲ, ಕೆಲವೊಂದು ಸಣ್ಣ ಪುಟ್ಟ ನಮ್ಮ ಕೈಲಾಗಿರೋದನ್ನು ಹೇಳ್ತೀನಿ ಅಷ್ಟೇ. ಸೊ ಇದು ಕೂಡ ಅಮ್ಮ ಹೇಳ್ಕೊಂಡಿರೋಂಥ ಹರಕೆ ಆಗಿತ್ತು. ಸೊ ಅವರ ಒತ್ತಾಯಕ್ಕೆ ಬೇಗ ಮಾಡಿದ್ವಿ. ಮಾಡಬಾರ್ದು ಅಂತ ಏನಿಲ್ಲ, ಯಾವಾಗ ಆಗುತ್ತೋ ಆವಾಗ ಮಾಡೋದು ಒಳ್ಳೆಯದು ಅಲ್ವಾ. ಆದಷ್ಟು ಬೇಗ ಹರಕೆಗಳನ್ನು ತೀರಿಸ್ಕೊಂಡ್ರೆ ಒಳ್ಳೆಯದು.
ನನಗಂತೂ ನಾನು ಹುಷಾರಾಗೋದೇ ಇಲ್ವೇನೋ, ಜೀವನ ಪರ್ಯಂತ ಇದೇ ರೀತಿ ಅನುಭವಿಸ್ತಾ ಇರಬೇಕೇನೋ ಅಂತೆಲ್ಲ ಅನಿಸ್ಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಖುಷಿಲಿದ್ದೀವಿ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಕೆಟ್ಟ ದಿನಗಳು ಬಂದೇ ಬರುತ್ತೆ, ಆದರೆ ಅದ್ರ ಹಿಂದೆಯೇ ಒಳ್ಳೆ ದಿನಗಳು ಕೂಡ ಇರುತ್ತೆ. ಅದು ನಮಗೆ ಅರ್ಥ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ನಾವು ಕಷ್ಟದಲ್ಲಿದ್ದಾಗ ಛೇ ಈ ಜೀವನ ಬೇಡ, ಸತ್ತೋಗ್ಬಿಡೋಣ, ಈ ಲೋಕನೇ ಬೇಡ, ಬಿಟ್ಬಿಟ್ಟು ಹೋಗ್ಬಿಡೋಣ ಅಂತೆಲ್ಲ ಅನಿಸ್ತಾ ಇರುತ್ತೆ. ಆದರೆ ಯಾವಾಗ ಸ್ವಲ್ಪ ಕಷ್ಟ ಕಳೆದು ನಮಗೆ ಒಂದು ಸ್ವಲ್ಪ ಕೂಡ ಖುಷಿ ಬರುತ್ತೆ ಅಲ್ವಾ, ಆವಾಗ ಅಯ್ಯೋ ಈ ಜೀವನ ಇಷ್ಟೊಂದು ಚೆನ್ನಾಗಿದೆಯಾ, ನಾನು ಎಂಥ ನಿರ್ಧಾರ ತಗೊಂಡ್ಬಿಡ್ತಾ ಇದ್ದೆ ಅಂತೆಲ್ಲ ಅನಿಸುತ್ತೆ. ಇವಾಗಲೂ ಕೂಡ ನನಗೆ ಹುಷಾರಿಲ್ಲದೆ ಇರೋಂಥ ದಿನಗಳನ್ನು ನೆನೆಸ್ಕೊಂಡ್ರೆ ತನ್ನಾರೆ ಕಣ್ಣಲ್ಲಿ ನೀರು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟೊಂದು ಅನುಭವಿಸ್ಬಿಟ್ಟಿದ್ದೀವಿ. ಆ ಥರ ಹುಷಾರಿಲ್ದಿಗಿರೋದು ಯಾವ ಹೆಣ್ಣಿಗೂ ಕೂಡ ಬೇಡ ಅಂತ ನಾನು ಕೇಳ್ಕೊಳ್ತೀನಿ. ಅಷ್ಟೊಂದು ಕಷ್ಟ ಅದು. ನಮ್ಮಮ್ಮ ಕೂಡ ಅದೇ ಹೇಳ್ತಾ ಇದ್ದರು, ಯಾರಿಗೂ ಕೂಡ ಬರಬಾರ್ದು ಇಂಥ ಅನುಭವಿಸೋಂಥ ದಿನಗಳು ಅಂತ ಹೇಳ್ತಾ ಇದ್ದರು. ನಾನು ಅದೇ ಎಷ್ಟೋ ಸಲ ಡಿಪ್ರೆಷನ್ಗೆ ಹೋದಾಗೆ ಆಗಿ ಈ ಜೀವನನೇ ಬೇಡ, ಯಾಕೆ ಇರಬೇಕು ಇಷ್ಟೊಂದು ಅನುಭವಿಸ್ತಾ ಅಂತೆಲ್ಲ ಅಂದ್ಕೊಳ್ತಾ ಇದ್ದಿದ್ದು ಹೌದು. ಹಾಗೆ ನಮ್ಮ ಮನೆಯವರು ಕೂಡ ನಾವು ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ನಮಗಿಂತ ನಮ್ಮನ್ನು ಇನ್ನೂ ಪ್ರೀತಿಯಿಂದ ಯಾರು ಹೆಚ್ಚು ಕೇರ್ ಮಾಡ್ತಾರೆ ಅಲ್ವಾ, ಅಂಥವ್ರಿದ್ದರೆ ನಮಗೆ ಕಷ್ಟಗಳು ಅಷ್ಟೊಂದು ಅನಿಸೋದಿಲ್ಲ. ನಾನು ನಮ್ಮ ಮನೆಯವರು ನನ್ನ ಜೊತೆ ಇಲ್ಲದೆ ಇದ್ದಾಗ ನಾನು ಎಷ್ಟೋ ಸಲ ಕೆಟ್ಟ ನಿರ್ಧಾರಗಳನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದು ಹೌದಾಗಿತ್ತು. ಆದರೆ ಯಾವಾಗ ನಮ್ಮ ಮನೆಯವರು ನನ್ನ ಕಣ್ಮುಂದೆ ಬರ್ತಾಯಿದ್ರೋ, ಅವರು ಅವರ ಸಮಾಧಾನದ ಮಾತನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ತಾಯಿದ್ರೋ, ಆವಾಗ ಅನ್ನಿಸ್ತಾ ಇತ್ತು, ಅಯ್ಯೋ ಇಷ್ಟು ಒಳ್ಳೆ ಜೀವನವನ್ನು ನಾನು ಬಿಟ್ಟು ಹೋಗಬೇಕಾ, ಅಥವಾ ಇಷ್ಟು ಒಳ್ಳೆ ಮಗಳನ್ನು ಕೊಟ್ಟಿದ್ದಾರೆ, ಇಷ್ಟು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನನಗೆ, ಇದನ್ನ ಬಿಟ್ಟು ಹೋಗ್ಬೇಕಾ ಅಂತ ಕೂಡ ಅನಿಸಿದ್ದಿದೆ. ಸೊ ನಾನು ಎಲ್ರಿಗೂ ಕೇಳ್ಕೊಳ್ಳೋದೊಂದೇ, ಸಿಟ್ಟಲ್ಲಿ ಮೂಗು ಕೊಯ್ಕೊಂಡ್ರೆ ಮತ್ತೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಯಾವುದೇ ನಿರ್ಧಾರ ತಗೊಳ್ಳೋದಾದರೂ ಒಂದು 100 ಸಲ ಯೋಚನೆ ಮಾಡಬೇಕು. ಸೊ ಯಾವುದು ಕೂಡ ಒಂದೇ ಸಲಕ್ಕೆ ನಾವು ಡಿಸಿಷನ್ ತಗೊಳ್ಬಾರ್ದು ಅನ್ನೋದು ನನ್ನ ಉದಾಹರಣೆನೇ ತಗೊಳ್ಬೋದು. ನಾನು ಅಷ್ಟು ಕಷ್ಟದಲ್ಲಿದ್ದಾಗ ನನಗೆ ಆ ಥರ ಎಲ್ಲ ಥಾಟ್ಸ್ ಬರೋದು ಹೌದಾಗಿತ್ತು. ಆದರೆ ಇವಾಗ ನೋಡಿದ್ರೆ ಇಷ್ಟೊಂದು ಚೆನ್ನಾಗಿದೆ ಜೀವನ ಅಂತ ಅನ್ನಿಸ್ತಾ ಇತ್ತು. ಸೊ ನಾವು ಏನಪ್ಪ ಇಲ್ಲಿ ಅಂದರೆ, ತುಲಾಭಾರಕ್ಕೆ ನಾವು ಎಷ್ಟೊಂದು ಐಟಮ್ಸನ್ನು ತಂದಿದ್ವಿ ಅಲ್ವಾ, ಅದಷ್ಟು ಕೂಡ ದೇವರು ಒಪ್ಪಿಸ್ಕೊಂಡ್ರು. ನಾವು ಅದೇ ಯೋಚನೆ ಮಾಡ್ತಾಯಿದ್ವಿ, ನಾವು ಎಷ್ಟು ಹಾಕಿದ್ರೂ ಕೂಡ ಏರ್ತಾನೇ ಇರಲಿಲ್ಲ. ಲಾಸ್ಟ್ ಒಂದು ಪ್ಯಾಕೆಟ್ ಅಕ್ಕಿ ಇತ್ತು, ಅದನ್ನು ಹಾಕಿದ ತಕ್ಷಣವೇ ತಕ್ಕಡಿ ಮೇಲೆ ಬಂತು. ಸೊ ಅದೇ ಅಂದ್ಕೊಳ್ತಾ ಇದ್ವಿ, ಅಯ್ಯೋ ಖಾಲಿ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತೆಲ್ಲ ಅಂದ್ಕೊಳ್ತಾ ಇದ್ವಿ. ಆದರೆ ನಾವು ಎಷ್ಟು ತೂಕ ಇರಲಿ, ಕಡಿಮೆ ತೂಕ ಇರಲಿ, ಜಾಸ್ತಿ ತೂಕ ಇರಲಿ, ದೇವರಿಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ತಾರೆ ಅವರು. ಸೊ ತುಂಬ ಚೆನ್ನಾಗಿ ತುಲಾಭಾರದ ಹರಕೆ ನೆರವೇರ್ತು ಅಂತ ಹೇಳ್ಬೋದು. ನಮ್ಮ ಅಮ್ಮನಿಗೂ ಸಮಾಧಾನ ಆಯಿತು, ನನಗೂ ಕೂಡ ಒಂದು ಸಮಾಧಾನ ಆಯಿತು, ಪಾಸಿಟಿವ್ ವೈಬ್ಸ್ ಬಂತು. ದೇವರಿಂದನೇ ಎಲ್ಲ ಅಂತ ಹೇಳ್ಬೋದು. ನಾವಂತೂ ಮೊದಲಿಂದನೂ ಕಾಳಮ್ಮನ ತುಂಬಾ ನಂಬ್ತೀವಿ, ಏನೇ ಒಂದಿದ್ದರೂ ಕಾಳಮ್ಮ ಕಾಳಮ್ಮ ಅಂದ್ಕೊಂಡು. ಸೊ ಇವಾಗೂ ಕೂಡ ಅದೇ ರೂಢಿಯಾಗಿದೆ.
ಕಾಳಮ್ಮ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ನನಗೂ ಕೂಡ ಒಳ್ಳೇದು ಮಾಡಿದ್ದಾರೆ ಅಂತ ಕೇಳ್ಕೊಳ್ತೀನಿ. ಸೊ ಇಲ್ಲಂತೂ ತುಲಾಭಾರದ ಪೂಜೆ ಮುಗೀತು. ಹಾಗೆಯೇ ಮಂಗಳಾರತಿ ಮುಗಿಸ್ಕೊಂಡು ನಾವು ಮನೆಗೆ ಹೋದ್ವಿ. ನಮ್ಮ ಅಮ್ಮ ಅವರಿಗೆ ಒಂದು ನಂಬಿಕೆ, ದೇವಸ್ಥಾನಗಳಿಗೆಲ್ಲ ಹೋದರೆ ಹೋಟೆಲಲ್ಲಿ ಊಟ ಮಾಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಮನೇಲೇ ಎಲ್ಲ ರೆಡಿ ಮಾಡಿಕೊಂಡು ಹೋಗಿದ್ವಿ. ಮನೆಗೆ ಹೋಗಿ ಊಟವನ್ನು ಮಾಡಿದ್ವಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಆಗಿತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಗಳನ್ನು ಹಾಕೋದು ತುಂಬಾ ಕಡಿಮೆ ಆಗ್ತಾಯಿದೆ. ನನಗೆ ಕೈಲಿ ಆದಷ್ಟು ನಾನು ಟ್ರೈ ಮಾಡಿ ವೀಡಿಯೋಗಳನ್ನು ಹಾಕ್ತೀನಿ. ಚಿಕ್ಕ ಸಬ್ಸ್ಕ್ರೈಬರ್ಸು, ಜಾಸ್ತಿ ಸಬ್ಸ್ಕ್ರೈಬರ್ಸು, ನಮ್ಮನ್ನು ನಂಬ್ಕೊಂಡು ಕೆಲವೊಂದಿಷ್ಟು ಜನರು ಸಬ್ಸ್ಕ್ರೈಬ್ ಆಗಿರ್ತಾರೆ ಅಂದರೆ ನಮ್ಮಿಂದ ಏನೋ ಒಂದು ಎಂಟರ್ಟೈನ್ಮೆಂಟ್ ಅಥವಾ ಇನ್ಫಾರ್ಮೇಟಿವ್ ವೀಡಿಯೋಸ್ ಅವರಿಗೆ ಸಿಗ್ತಾ ಇದೆ ಅಂತಲೇ ಅಂದ್ಕೊಳ್ಬೋದು. ಸೊ ಹಾಗಾಗಿ ನನ್ನ ಕೈಲಾದಷ್ಟು ವೀಡಿಯೋಗಳನ್ನು ನಾನು ಹಾಕೋದಕ್ಕೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಇಲ್ಲಿ ಮೈಥಿಲಿ ಅಂತೂ ಫುಲ್ ಆಟ ಆಡ್ತಾಯಿದ್ಲು. ಅವರ ಅಪ್ಪ ಜೊತೆ ಆಗಿರ್ಬೋದು, ನನ್ನ ಜೊತೆ ಆಗಿರ್ಬೋದು, ತುಂಬಾ ಆ್ಯಕ್ಟಿವ್ ಆಗಿ ಆಟ ಆಡ್ತಾಯಿದ್ಲು. ಸೊ ಮಹಾಮಂಗಳಾರತಿಯನ್ನು ಕೂಡ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಮನೆಗೆ ಹೋಗಿ ಊಟವನ್ನು ಮಾಡಿದ್ದು. ಸೊ ವೀಡಿಯೋವನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಇಷ್ಟೇ ವೀಡಿಯೋ ಆಗಿತ್ತು. ಇವತ್ತಿನ ಈ ಒಂದು ಒಳ್ಳೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. Thank you for watching. Bye bye.